ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಭಾನುವಾರ. ಭಾನುವಾರ ನನಗೆ ರಜಾ ಇರೋದ್ರಿಂದ ನಾನು ಸ್ವಲ್ಪ ಹೇಳೋದು ಲೇಟು. ಸೊ ಹಾಗಾಗಿ ಸೆವೆನ್ ಓ ಕ್ಲಾಕ್ ಎದ್ದಿದ್ದೀನಿ. ಅದು ಸ್ವಲ್ಪ ಇವತ್ತು ಬೇಗನೆ ಎದ್ದಿದ್ದೀನಿ. ಬಿಸಿನೀರು ಕುಡ್ತಾ ನನ್ನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋಣ ಅಂತ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಯಾಕೆಂದರೆ ಭಾನುವಾರ ಒಂದಿನ ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿಬೋದು. ಇವತ್ತು ಪಡ್ಡು ಮಾಡೋಣ ಅಂತ ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಪಡ್ಡು ಮಾಡೋಣ ಅಂತ ತರಕಾರಿನೆಲ್ಲ ತೊಗೊಂಡಿದ್ದೀನಿ. ಹಾಗೆ ಜೊತೇಲಿ ಸಾಂಬಾರು ಕೂಡ ಮಾಡೋಣ ಅಂತ. ಸೊ ಮಲ್ಟಿ ಟಾಸ್ಕಿಂಗ್ ಮಾಡೋದ್ರಲ್ಲಿ ಹೆಣ್ಮಕ್ಳಿಗಿಂತ ಬೇರೆ ಯಾರೂ ಇಲ್ಲ. ಆದರೆ ಇವತ್ತು ನಂದು ಕತೆ ವ್ಯಥೆ ಆಗೋಯ್ತು. ಸೊ ಒಂದು ಕಡೆ ನೀರು ಬಿಟ್ಟಿಲ್ಲ, ಒಂದು ಕಡೆ ಬಟ್ಟೆ ಹಾಕಿದ್ದೀನಿ, ಇನ್ನೊಂದು ಕಡೆ ತರಕಾರಿ ಎಲ್ಲ ಹೆಚ್ಕೊಂಡು ಕೂತಿದ್ದೀನಿ. ಸೊ ಇವತ್ತು ನೆಲ್ಲಿಲಿ ನೀರು ಬಿದ್ದಿರೋ ಕಾರಣ ಸೊ ಸಿ ಟ್ಯಾಂಕಿಂದ ನೀರು ಇಟ್ಕೊಂಬರೋ ಪ್ರೋಗ್ರಾಮು.
ಚಂದ್ರಪ್ಪ ಎಷ್ಟು ದೊಡ್ಡ ಕೊಡ ತಗೊಂಬಂದಿತ್ತೆ.
ನಮ್ಮ ಅತ್ತೆ ಪಾಪ ಇಟ್ಕೊಂಬರ್ತಾಯಿದ್ರು, ನಾನು ಇಟ್ಕೊಂಡು ಒಳಗಡೆ ಹೊಯ್ಕೊತಾ ಇದ್ದೆ. ಇನ್ನೇನು ಮಾಡೋದು, ಹಳ್ಳಿ ಅಂದರೆ ಇವೆಲ್ಲ ಕಾಮನ್ನೇ ಅಲ್ವಾ. ಎದ್ ಹೆಂಗಿದೆ ನೋಡಿ ನನ್ನ ಅಡುಗೆ ಮನೆ, ಎಷ್ಟು ಗಲೀಜು ಮಾಡ್ಕೊಂಡು ಕೂತಿದ್ದೀನಿ. ಹಿಂಗಿದ್ದ ಅಡುಗೆ ಮನೆ ಹಿಂಗಾಗೋಯ್ತು. ಏನೋ ಮಾಡೋಣ ಅಂತ ಏನೋ ಆಗೋಯ್ತು. ಒಂದೆಲ್ಲ ಟ್ರೈ ಮಾಡೋಣ ಅಂತ ಹೋದೆ, ಏನೋ ಆಗೋಯ್ತು. ಇನ್ನೇನು ಎಲ್ಲ ರೆಡಿ ಮಾಡಿಕೊಂಡು ಒಲೆ ಹಚ್ಚಬೇಕು, ಗ್ಯಾಸ್ ಖಾಲಿ. ಹೇಗೋ ಆಗೋ ಹೇಗೋ ಅಕ್ಕದ ಪಕ್ಕದ ಮನೇಲಿ ಗ್ಯಾಸ್ ತೊಗೊಂಬಂದಿದ್ದಾಯಿತು.
ಹ್ಮ್.
ಆಗ ನೋಡಿದ್ರೆ ಪಡ್ಡು ಬಿಡೋಕ್ಕೋದ್ರೆ ಪಡ್ಡು ಹೋಗಿ ಬೇರೆಯೇ ಆಗೋಯ್ತು. ಕೊನೆಗೆ ಚಿಕ್ಕ ಚಿಕ್ಕದಾಗಿ ದೋಸೆ ಬಿಟ್ಕೊಂಡು ತಿನ್ಕೊಂಡಿದ್ದು ಆಯಿತು. ಸೊ ನಾನು ನೋಡಿ ಸ್ಟಫಿಂಗ್ ವೀಡಿಯೋ ಲಾಸ್ಟಲ್ಲಿ ಹಾಕಿದ್ದೀನಿ. ಇದು ಸ್ಟಫಿಂಗು ಪಡ್ಡು ರೆಡಿ ಮಾಡ್ಕೊಂಡಿದ್ದು. ಸೊ ಎಡಿಟಲ್ಲಿ ಸ್ವಲ್ಪ ಮಿಸ್ ಆಗಿದೆ. ನೆಕ್ಸ್ಟ್ ಬಂದು ಸಾಂಬಾರು. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ವಿಷಲ್ ಕೂಗಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟ್ ನನ್ನ ಸ್ವಲ್ಪ ಕೆಲವೊಂದು ವರ್ಕ್ ಇತ್ತು. ಸೊ ಹಾಗಾಗಿ ರೈಟ್ ಮಾಡೋದಿತ್ತು, ಮಾಡೋಣ ಅಂದ್ಬಿಟ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಕೂತಿದ್ದ ಟಿಫನಿಗೆ ಹತ್ತತ್ರ ಒನ್ ಓ ಕ್ಲಾಕ್ ಆಗ್ತಾ ಬಂತು. ಸ್ವಲ್ಪ ಟೀ ಕುಡಿದು ರಿಲ್ಯಾಕ್ಸ್ ಮಾಡಿಕೊಂಡು ನನ್ನ ವರ್ಕ್ನ ಫಿನಿಷ್ ಮಾಡೋದಕ್ಕೆ two o'clock three o'clock ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡು, ಸೊ ಹಾಗೆ ನಮ್ಮೂರಿಂದ ಹತ್ತಿರ ಇರೋ ಗವಿರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ನಾನು ಮತ್ತು ನಮ್ಮ ಅತ್ತೆ ಹೋಗ್ತಾ ಇದ್ದೀವಿ.
ಹುಷಾರಮ್ಮ, ಕಾಲ್ ಜಾರತ್ತ.
ದೇವಸ್ಥಾನ ಅಂದ್ರೇ ಒಂದು ಪಾಸಿಟಿವ್ ವೈಬು. ಇನ್ನು ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ. ಸೊ ಇದು ಯಾವಾಗಲೂ ರಂಗನಾಥ ಸ್ವಾಮಿ ಟಾಪಲ್ಲೇ ಇರೋದು, ಇದು ಕೂಡ ಮೇಲೆ ಇರೋದು. ಸೊ ಹಾಗಾಗಿ ಸ್ಟೆಪ್ಸ್ ಹತ್ಕೊಂಡು ಹೋಗಿ ರಂಗನಾಥ ಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು. ಒಳಗಡೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಕ್ಲಿಪ್ಪಿಂಗ್ ಯಾವುದೂ ಮಾಡ್ಕೊಂಡಿಲ್ಲ. ಸಾಧ್ಯವಾದರೆ ನಿಮಗೆ ಯಾವಾಗಾದ್ರೂ ನಾನು ಹೊರಗಡೆ ಕ್ಲಿಪ್ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಸೊ ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. Thank you.